News18 ಡಿಜಿಟಲ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸ್ಮನಿ, ಬೀದರ್ ಜಿಲ್ಲಾ ವರದಿಗಾರ. ವೀಕ್ಷಕರೇ, ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಬಡ ಜನರಿಗೆ ಏನು ಉಚಿತ ಆರೋಗ್ಯ ಮತ್ತು ಶಿಕ್ಷಣ ಇವೆರಡೂ ಕಡ್ಡಾಯವಾಗಿ ಸಿಗಲೇಬೇಕು. ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಈಗಾಗಲೇ ಏನು ಉಚಿತ ಆರೋಗ್ಯ ವ್ಯವಸ್ಥೆಯನ್ನು ಮಾಡಿದೆ. ಉಚಿತ ಆರೋಗ್ಯ ಸೌಲಭ್ಯವನ್ನು ಕೂಡ ಈಗಾಗಲೇ ದೇಶದ ಬಡ ಜನರಿಗೆ ಒದಗಿಸ್ತಾ ಬರ್ತಾ ಇವೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಏನು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ನಾನು ನಿಮ್ಮ ಮುಂದೆ ಒಂದು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆರೋಗ್ಯ ಇಲಾಖೆಯ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳ ಕುರಿತಾದ ಒಂದು ಸ್ಟೋರಿಯನ್ನ ನಿಮ್ಮ ಮುಂದೆ ಇವತ್ತು ನಾನು ಹೇಳಲು ಬಂದಿದ್ದೇನೆ. ಅದೇನಪ್ಪಾ ಅಂದ್ರೆ, ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಬಾತಂಬ್ರ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ, ಆ ಒಂದು ಆರೋಗ್ಯ ಕೇಂದ್ರದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಅಲ್ಲಿ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಏನು ಅವಶ್ಯವಾಗಿ ಸಿಗ್ಬೇಕಾರ್ತಕ್ಕಂಥ ಜೀವಜಲ ಕುಡಿಯೋಕೆ ಇವತ್ತು ಆ ಒಂದು ಭಾತಂಬ್ರ ಆರೋಗ್ಯ ಕೇಂದ್ರದಲ್ಲಿ ನೀರು ಸಿಗ್ತಾ ಇಲ್ಲ, ಮತ್ತೆ ಬಳಸೋಕ್ಕೂ ಕೂಡ ಆ ಒಂದು ಭಾತಂಬ್ರ ಆರೋಗ್ಯ ಕೇಂದ್ರದಲ್ಲಿ ನೀರು ಸಿಗ್ತಾ ಇಲ್ಲ. ಈ ಒಂದು ನೀರಿನ ಅಭಾವದಿಂದ ಅಲ್ಲಿ ಸೇವೆಯನ್ನ ಸಲ್ಲಿಸ್ತಕ್ಕಂಥ ವೈದ್ಯರು ಮತ್ತು ಸ್ಟಾಫ್ ನರ್ಸ್ಗಳು ಏನಿದ್ದಾರೆ ಅವರು ಇವತ್ತು ಒಂದು ಪರದಾಡುವಂತ ದುಸ್ಥಿತಿ ಇವತ್ತು ಭಾತಂಬ್ರ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ವೀಕ್ಷಕರೇ, ಅಷ್ಟಕ್ಕೂ ಈ ಭಾತಂಬ್ರ ಆಸ್ಪತ್ರೆ ಯಾರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಅಂದ್ರೆ, ಬಾಲ್ಕಿ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿಸುತ್ತಿರುವ ಸಚಿವ ಈಶ್ವರ ಖಂಡ್ರೆ ಅವರು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಹಾಗೂ ಅವರ ಪುತ್ರ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರ ಒಂದು ತವರು ಜಿಲ್ಲೆ, ತವರು ಕ್ಷೇತ್ರ ಏನಿದೆ, ತವರೂರು ಏನಿದೆ, ಆ ಒಂದು ತವರೂರಿನ ತಾಲೂಕಿನಲ್ಲಿ ಬರ್ತಕ್ಕಂಥ ಭಾತಂಬ್ರ ಆರೋಗ್ಯ ಕೇಂದ್ರ ಏನಿದೆ, ಇಲ್ಲಿ ಸಂಪೂರ್ಣ ನೀರಿನ ಒಂದು ಕೊರತೆ ಉಂಟಾಗಿರ್ತಕ್ಕಂಥದ್ದು. ಈ ಒಂದು ನೀರಿನ ಸಮಸ್ಯೆಯಿಂದ ಅಲ್ಲಿನ ರೋಗಿಗಳು ಸಾಕಷ್ಟು ರೀತಿಯಲ್ಲಿ ಪರದಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಲ್ಲಿ ಹೆರಿಗೆ ಸೌಲಭ್ಯ ಇರೋ ಕಾರಣದಿಂದ ಇದು ಈ ಒಂದು ಆಸ್ಪತ್ರೆ 24x7 ಆಸ್ಪತ್ರೆ ಆಗಿರೋದ್ರಿಂದ ಅಲ್ಲಿಯೇ ಒಂದು ವೈದ್ಯರಿಗಾಗಿರ್ಬೋದು, ನರ್ಸ್ಗಳಿಗೆ ಆಗಿರ್ಬೋದು ಒಂದು ಕ್ವಾರ್ಟರ್ಸ್ ವ್ಯವಸ್ಥೆ ಕೂಡ ಇದೆ. ಆ ಒಂದು ಕ್ವಾರ್ಟರ್ಸ್ಗೂ ಕೂಡ ಇವತ್ತು ನೀರಿನ ಸೌಲಭ್ಯವಿಲ್ಲ. ಇದು ಕೂಡ ಸಿಬ್ಬಂದಿಗಳು ಇವತ್ತು ಹೊರಗಿನಿಂದ ಖರೀದಿ ಮಾಡಿ ಶುದ್ಧ ನೀರು ತರುವಂತ ಪರಿಸ್ಥಿತಿ ನಿರ್ಮಾಣವಾಗಿರತಕ್ಕಂಥದ್ದು. ಹಾಗಿದ್ರೆ ಅಲ್ಲಿ ನೀರಿನ ಸಮಸ್ಯೆ ಯಾವ ರೀತಿ ಇದೆ? ಮತ್ತೆ ಅಲ್ಲಿ ಏನೋ ಹೆರಿಗೆ ಪ್ರತಿ ತಿಂಗಳು ಈ ಒಂದು ಭಾತಂಬ್ರ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳು 8 ರಿಂದ 10 ಹೆರಿಗೆ ಆಗ್ತವೆ. ಆ ಒಂದು ಹೆರಿಗೆ ಆದಂತ ಸಂದರ್ಭದಲ್ಲಿ ಬಾಣಂತರಿಗೆ ಸಿಗಬೇಕಾದ ಬಿಸಿ ನೀರಿನ ವ್ಯವಸ್ಥೆ ಕೂಡ ಅಲ್ಲಿ ಸಿಗದೇ ಇರತಕ್ಕಂಥದ್ದು ಅವಮಾನವೀಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಬಿಸಿ ನೀರು ಆಸ್ಪತ್ರೆಯಲ್ಲಿ ಸಿಗದೇ ಇರೋ ಕಾರಣಕ್ಕೆ ಸ್ಟಾಫ್ ನರ್ಸ್ಗಳು ತಮ್ಮ ಏನು ಕ್ವಾರ್ಟರ್ಸ್ ಏನಿದೆ ಆ ಕ್ವಾರ್ಟರ್ಸ್ನಲ್ಲಿ ಕಾಯಿಸಿಕೊಂಡು ಬಿಸಿ ಮಾಡಿಕೊಂಡು ಬಂದು ಆ ಬಾಣಂತಿಯರಿಗೆ ಕೊಡುವಂತ ಪರಿಸ್ಥಿತಿ ಇವತ್ತು ಇರ್ತಕ್ಕಂಥದ್ದು. ಒಂದು ವೇಳೆ ಸ್ಟಾಫ್ ನರ್ಸ್ಗಳು ಏನಾದರೂ ಬಿಸಿ ಮಾಡಿ ನೀರು ತಂದು ಕೊಡದೇ ಇದ್ರೆ ಅಲ್ಲಿ ಏನು ಬಾಣಂತಿಯ ಸಂಬಂಧಿಕರು ಹೋಟೆಲ್ಗಳಲ್ಲಾಗಿರ್ಬೋದು, ಮನೆಯಲ್ಲಿ ಕಾಯಿಸಿಕೊಂಡು ಬರುವಂತ ಪರಿಸ್ಥಿತಿ ಇವತ್ತು ಭಾತಂಬ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು. ಹಾಗಿದ್ರೆ ಇಲ್ಲಿ ಇರ್ತಕ್ಕಂಥ ನೀರಿನ ಸಮಸ್ಯೆಯನ್ನ ಸ್ವತಃ ಅಲ್ಲಿನ ವೈದ್ಯರು ಮತ್ತೆ ಸ್ಟಾಫ್ ನರ್ಸ್ ಏನಿದ್ದಾರೆ ಅವರೇ ಒಂದು ತಮ್ಮ ಅಳಲನ್ನ ತೋಡ್ಕೊಂಡಿರೋದು. ಹಾಗಿದ್ರೆ ಅಲ್ಲಿನ ನೀರಿನ ಸಮಸ್ಯೆ ಬಗ್ಗೆ ಯಾವ ರೀತಿಯಾಗಿ ಅವರು ಹೇಳ್ಕೊಂಡಿದ್ದಾರೆ ಅನ್ನೋದನ್ನ ನೀವು ಒಮ್ಮೆ ಕೇಳಿ.
ಮೇಡಮ್, ಇಲ್ಲೇನು ನೀರೇ ಐತ್ರಿ ಕುಡ್ಯಾಕ?
ಕುಡಿಯೋಕಿಲ್ಲ, ಯೂಸ್ ಮಾಡೋಕ್ಕೂ ಇಲ್ಲ. ಇಲ್ಲ ಅಂತ ಅಲ್ಲ, ಎಲ್ಲ ಕಡೆಯಿಂದ ಹೋಗ್ಯಾವ. ಆಲ್ರೆಡಿ ಪಂಚಾಯತಿಗೂ ಅಪ್ಲಿಕೇಶನ್ ಕೊಟ್ಟೀನಿ ನಾನು.
ಹಾಂ.
ಆಮೇಲೆ DHO ಆಫೀಸಿಗೂ ಕೊಟ್ಟೀನಿ. DHO ಸರು ಬಂದು ನೋಡಿ ಹೋದ್ರು. ಈಗ ಅದ್ರ ಸ್ವಲ್ಪ ಪರ್ಯಾಯ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ.
ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ಬರ್ತಾವ, ಅದು ಬಂದಿದೆ. ನಾವು ಈಗ ಪೇಷಂಟ್ ಹ್ಯಾಂಗೆ ಮಾಡಬೇಕು ಅಂತ ಕೇಳ್ತೀವಿ.
ಹ್ಞೂ
ಆಲ್ರೆಡಿ ತುಂಬ ಇಡ್ಲಕ್ಕೆ ಕೇಳ್ತೀನಿ ದಿನ ಬಂದಾದ್ಮೇಲೆ ಬಕೆಟ್ಸ್.
ಹ್ಞೂ ಹ್ಞೂ
ಅಷ್ಟು ಯೂಸ್ ಆಗಲ್ಲ. ಬಟ್ ಬಿ ಯಾವಾಗ ಯಾವಾಗ ಇತ್ತು ಆಯಮ್ಮ ಆಂಟಿಯರ ಇಲ್ಲಿ ಹೊರಗೆ ಟ್ಯಾಂಕ್ ತುಂಬಿಡ್ತೀವಲ್ಲ, ಮೇಲೆ ಏರಲು ಪ್ರೆಷರ್ಲಿಂದ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರದ್ದೇ ಅಂತಲ್ಲ, ನಮ್ಮ ಮನೆಗೆ ಭೀ ಹೋಗ್ಯಾವ ಪೂರ್ತಿ.
ಹಾಂ.
ಈಗ ಭಾತಂಬ್ರ ತುಂಬಾ ಎಲ್ಲ ಪ್ರಾಬ್ಲಮ್ ಆಗ್ಯದ, ಏನು ಮಾಡ್ಲಿಕ್ಕಾಗಲ್ಲ.
ಹ್ಞೂ.
ನಾವು ಅಪ್ಲಿಕೇಶನ್ ಕೂಡ ಕಡೆ ಕೊಟ್ಟಿದ್ದೇವೆ.
ಬಕೆಟ್ನ ತುಂಬಿಡೋ ಪರಿಸ್ಥಿತಿ ಬಂದ.
ನಿಮ್ಮ FIR ನೀವು ಹೇಳಬೇಕಾಗತ್ತೆ.
ಹಾಂ, ಆಬ್ವಿಯಸ್ಲಿ ಏನು ಹೇಳ್ತೀನಿ, ಈಗ ಅದು ಇಲ್ಲ, ಮ್ಯಾಲೆ ನೀರು ಹೋಗ್ಲತ್ತಿಲ್ಲ ಅಂದ್ರೆ ಏನು ಮಾಡ್ಲಕ್ಕೆ ಬರ್ತದೆ? ಹಾಂ
ನಿಮಗೂ ಕೂಡ ನೀರಿನ ಸಮಸ್ಯೆ ಕಾಡಾತ.
ಹಾಂ, ಎಲ್ಲ ಕಡೆ ಅದ ರೀ. ಈಗ ಮಳೆ ಬಿದ್ದಾದ್ಮೇಲೆ ನೋಡ್ಬೇಕು ಮತ್ತೆ ಅದು ಕೊಟ್ಟೇವು ಮತ್ತೆ.
ಗರ್ಭಿಣಿ ಮಹಿಳೆಯರಿಗೆ ಮತ್ತೆ ಹೆಂಗ್ರಿ ಈಗ ಮಹಿಳೆಯರು ಡೆಲಿವರಿ ಸಂದರ್ಭದೊಳಗೆ
ಏನು ಹೇಳ್ತೀನಿ, ಆಯಮ್ಮ ಆಂಟಿ ಹರ ಅವ್ರು ವ್ಯವಸ್ಥೆ ಮಾಡ್ತಾರೆ, ಅದು ಇಲ್ಲೇ ಇರ್ತಾರೆ ಅವ್ರು.
ಅವ್ರಿಗೆ ಬಿಸಿನೀರು ಅದು ಎಲ್ಲ ಎಲ್ಲಿ ಹೊರಗಿಂದ ತರೋದು?
ಹಾಂ, ಮಾಡ್ತಾರೆ. ಇಲ್ಲ, ಅವರು ಇದು ಮಾಡಿಕೊಡ್ತಾರೆ. ಇಲ್ಲ, ಆಲ್ರೆಡಿ ಸೋಲಾರ್ ಅದ.
ಹ್ಞೂ.
ಹಾಂ, ಈಗ ಹಾಂ ಚಾಲೋ.
ಸೋಲಾರ್ ಚಾಲೂ ಐತ್ರಿ ಮೇಡಮ್?
ಬಟ್ ಈಗ ಅದೇ, ಈಗ ಮ್ಯಾಲೆ ಇಲ್ಲ ಅಂತಂದ್ರೆ ಅದು ಬರಲ್ಲಲ್ಲ.
ಚಾಲೂ ಇಲ್ಲ.
ಮ್ಯಾಲು ನಮ್ಮ ಸಿಂಟೆಕ್ಸ್ದಾಗ ಇದು ಇತ್ತಂದ್ರೆ ಬರ್ತದೆ.
ಹಾಂ, ನೀರಿಲ್ಲ. ಹಾಂ,
ಅದು ಪರ್ಯಾಯ ವ್ಯವಸ್ಥೆ ಮಾಡಿ ಆಯಮ್ಮ ಆಂಟಿ ಮಾಡ್ಕೊಡ್ತಾರೆ, ಇಲ್ಲೇ ಇರ್ತಾರೆ ಅವ್ರು.
ಎಷ್ಟು ದಿವಸ ಆತ್ರಿ ಮೇಡಮ್?
ಹಾಂ, ನೀರು ಹೋಗಿ ಆಲ್ಮೋಸ್ಟ್ ಮಂತ್ ಮೇಲೆ ಐತಿ.
ಎಷ್ಟು ದಿವಸ? ಹ್ಞೂ.
ನಾವು ಅಪ್ಲಿಕೇಶನ್ ಕೊಟ್ಟು ಮಂತ್ ಮೇಲೆ.
ಇನ್ನೂ ಏನು ಇದಾಗಿಲ್ಲ.
ಹೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೀರಿನ ಸಮಸ್ಯೆ ಆದ್ರೆ ಇಲ್ಲಿ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗ್ಬೇಕಂದ್ರೆ ಅಲ್ಲಿ ಮೂಲಭೂತವಾಗಿ ಬೇಕಾಗಿರೋದು ಮಾನವ ಸಂಪನ್ಮೂಲ. ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗಬೇಕಾದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ವೈದ್ಯರ ಒಂದು ನೇಮಕವನ್ನ ಮಾಡಬೇಕು. ಆದ್ರೆ ಇಲ್ಲಿ ಈ ಒಂದು ಭಾತಂಬ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾವುದೇ ರೀತಿಯಾಗಿ ಪರ್ಮನೆಂಟ್ MBBS ವೈದ್ಯರು ಇಲ್ಲ. ಈ ಒಂದು ವೈದ್ಯರು ಇಲ್ಲದೆ ಇರುವ ಕಾರಣಕ್ಕಾಗಿ ಅಲ್ಲಿ ಒಬ್ಬರ ಇನ್ಚಾರ್ಜ್ ವೈದ್ಯಾಧಿಕಾರಿಯನ್ನ ನೇಮಕ ಮಾಡಿದರೆ ಆ ವೈದ್ಯಾಧಿಕಾರಿ ಕೇವಲ ವಾರದಲ್ಲಿ ಕೇವಲ 2 ದಿನ ಮಾತ್ರ ಈ ಒಂದು ಭಾತಂಬ್ರ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವುದು. ಆದರೆ ಆ ಒಂದು ಸೇವೆ ಸಲ್ಲಿಸಲು ಕೂಡ ಈ ಒಂದು ವೈದ್ಯಾಧಿಕಾರಿ ಅಲ್ಲಿ ಸರಿಯಾಗಿ ಆಸ್ಪತ್ರೆಗೆ ಬರುತ್ತಿಲ್ಲ ಅನ್ನೋ ಒಂದು ಆರೋಪ ಕೂಡ ಅಲ್ಲಿನ ರೋಗಿಗಳು ಮಾಡ್ತಿರುವಂಥದ್ದು. ಹೀಗಾಗಿ ಅಲ್ಲಿ ಏನು ಭಾತಂಬ್ರ ಆಸ್ಪತ್ರೆಯಲ್ಲಿ ಆಯುಷ್ ವೈದ್ಯರೇ ಇವತ್ತು ಸೇವೆಯನ್ನ ಪೂರ್ಣಾವಧಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆ ಒಂದು ಆಸ್ಪತ್ರೆಯಲ್ಲಿ ಸೇವೆ ಆಯುಷ್ ವೈದ್ಯರು ಏನಿದ್ದಾರೆ, MBBS doctor ಏನು ಪರ್ಮನೆಂಟ್ ಡಾಕ್ಟರ್ ಇರದೇ ಇರುವ ಕಾರಣಕ್ಕೆ ಅವರೇ ಒಂದು ಅಲೋಪತಿಕ್ ಟ್ರೀಟ್ಮೆಂಟ್ ಅನ್ನ ವೈದ್ಯ ಇವತ್ತು ಬಡ ರೋಗಿಗಳಿಗೆ ನೀಡ್ತಿರುವುದು. ಈ ಅಲೋಪತಿಕ್ ಔಷಧಿ ಟ್ರೀಟ್ಮೆಂಟ್ ಅನ್ನ ನೀಡ್ತಾ ಇರೋದು. ಇವತ್ತು ಆಯುಷ್ ಒಂದು ಔಷಧಿ ಕೊರತೆ ಕೂಡ ಇವತ್ತು ಭಾತಂಬ್ರ ಆಸ್ಪತ್ರೆಯಲ್ಲಿದೆ. ಭಾತಂಬ್ರ ಆಸ್ಪತ್ರೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ, ಆ ಒಂದು ಆರೋಗ್ಯ ಕೇಂದ್ರಗಳಲ್ಲಿ ಆಯುಷ್ ಔಷಧಿಯ ಕೊರತೆ ಒಂದು ಕಾಡ್ತಾ ಇರುತ್ತಂಥದ್ದು. ಈ ಬಗ್ಗೆ ಕೂಡ ಡಾಕ್ಟರ್ ಆಯುಷ್ ವೈದ್ಯ ಏನಿದ್ದಾರೆ ಆ ಡಾಕ್ಟರ್ ಅಪರ್ಣ ಕೂಡ ಅವರು ಹೇಳಿರ್ತಕ್ಕಂಥದ್ದು. ಮತ್ತೆ ವೈದ್ಯರು ಯಾವ್ಯಾವ ರೀತಿಯಾಗಿ ಇಲ್ಲಿ ಸೇವೆ ಸಲ್ಲಿಸಕ್ಕೆ ಬರ್ತಾರೆ, ಯಾವ್ಯಾವ ದಿನ ಸೇವೆಯನ್ನು ಸಲ್ಲಿಸಲಿಕ್ಕೆ ಬರ್ತಾರೆ ಅನ್ನೋದನ್ನ ಸ್ವತಃ ಅಲ್ಲಿನ ಸಿಬ್ಬಂದಿಗಳು ಕೂಡ ಹೇಳಿರ್ತಕ್ಕಂಥದ್ದು. ಹಾಗಿದ್ರೆ ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೀವೇ ಒಮ್ಮೆ ಕೇಳಿ.
ಅಂದ್ರೆ ಮೀಟಿಂಗ್ ಬರ್ತಾರೆ ಹೊರತು ಪೇಷಂಟ್ ಚೆಕ್ ಮಾಡಕ್ ಬರಲ್ಲ.
ಇಲ್ಲ ರೀ, ಮೀಟಿಂಗ್ ಭೀ ಬರ್ತಾರೆ. ವಾರದಾಗ ಒಂದು 2-3 ದಿವಸ ಬಂದಿರ್ತಾರೆ.
ಅದ ಯಾವ ವಾರ ಬರ್ತಾರೆ ರೀ?
ಶನಿವಾರ ಬರ್ತಾರೆ, ಶುಕ್ರವಾರ ಬರ್ತಾರೆ.
ಹಾಂ ಹಾಂ ಮತ್ತು ಬೋರ್ಡ್ ಇಲ್ಲ ಇಲ್ಲ ಇಲ್ಲಿ. ಮತ್ತು ಪಾಪ ಡಾಕ್ಟರ್ಸ್ ಎಲ್ಲ ಇವು ಪೇಷಂಟ್ ಎಲ್ಲ ಬಂದು
ಡಾಕ್ಟರ್ಸ್ ಇವ್ರು ಎಲ್ಲ ರೀ, ಈ ಕಡೆ ಎಲ್ಲ ಇವ್ರು ನೋಡ್ತಾರೆ, ಅವ್ರೆಲ್ಲರೂ ಇವ್ರು ಮ್ಯಾನೇಜ್ ಮಾಡ್ತಾರೆ.
ಇನ್ಚಾರ್ಜ್ ಡಾಕ್ಟರ್ ಬಂದಿಲ್ಲನ್ರಿ?
ಅವ್ರೀಗ ಬರ್ಬರ್ಟಿಗೆ ಅದ ರೀ ಡ್ಯೂಟಿ.
ಹಾಂ,
ಅಲ್ಲಿ 2 ದಿವ್ಸ, ಇಲ್ಲಿ 2 ದಿವ್ಸ ಬರ್ತಾರೆ.
ಇಲ್ಲಿ 2 ದಿನ ಯಾವ್ಯಾವ ವಾರ ಬರ್ತಾರೆ ರೀ?
ಈಗ ಗುರುವಾರ ಬುಧವಾರ ಬರ್ತಾರೆ.
ಹಾಂ ಹಾಂ ಮತ್ತು ಬೋರ್ಡ ಹಾಕಿಲ್ಲಲ್ರಿ ಮೇಡಮ್, ಪಾಪ ಪೇಷಂಟ್ಗೆಲ್ಲ ಇದಾಗಲ್ರಿ.
ಅದಕ್ಕೆ ನೀವು ಮಾತಾಡ್ರಿ MP sir.
ನಾ ಏನು ಮಾಡ್ರಿ?
ಇಲ್ಲ ಇಲ್ಲ, ಯಾರು ಇಲ್ಲ, ಡಾಕ್ಟ್ರ್ ಬೋರ್ಡ್ ಏನು ಹಾಕಿಲ್ಲ, ಯಾವಾಗ ಬರ್ತೀರಿ ಯಾವಾಗಿಲ್ಲ ಅಂತ ಕೇಳ್ರಿ.
ನಾನು ಯಾಕೆ ಕೇಳ್ರಿ ಅವ್ರನ್ನ? ಮತ್ತು ಬರ್ತಾರಂದ್ರೆ ಯಾವ ವಾರ ಬರ್ತಾರ? 2 ದಿನ, ನೀವು 2 ದಿನ ಅಂತೀರಿ, ಅವ್ರು 3 ದಿನ ಅಂತಾರ.
ಅಂದ್ರ ಮೀಟಿಂಗ್ ಬಿ ಇರ್ತಾವ್ರಿ, ನಡ್ಬರ್ಕ್ ನಡ್ಬರ್ಕ್ ವಾರದಾಗ 2-3 ಸಾರಿ ಮೀಟಿಂಗ್ ಇರ್ತಾವ ಅಲ್ಲಿ.
ಹ್ಞೂ
ಹಲೋ ರೀ ಮೇಡಮ್, ನಮ್ ಕರ್ಲಿತ್ತಾರ್ರಿ ನೀವು ಈ ಕಡೆ ಮಾತಾಡ್ತಾರಂತ ಮೇಡಮ್ ಮಾತಾಡ್ತಾರೆ.
ಯಾರ್ರಿ ಮೇಡಮ್ ಅವ್ರು? ಯಾರ್ರಿ? ಯಾವ ಮೇಡಮ್ ಅವ್ರು?
ಹಲೋ ರೀ ಮೇಡಮ್, ಈ ಕಡೆ ಸ್ಪೀಕರ್ದಾಗೆ ಅದ ನೋಡ್ರಿ.
ಹಲೋ, ಹಾಂ ನಮಸ್ತೆ ಮೇಡಮ್.
ಹಲೋ. ಹಾ, ಹೊಂಟಿ ಸರ್, ನಿಮ್ ಮುಂದಿದ್ದೆ ಬಂದಲ್ಲ, ಒಂದ್ 2 ನಿಮಿಷ ನಾ ಪರ್ಸನಲ್ ಕೆಲ್ಸ ಅದ ಅಂತ ಬಂದಿದೆ. ಅದ್ ನಿಮಗ್ ಶೇರ್ ಮಾಡ್ಕೊಳಕ್ ಆಗಲ್ಲ, ಹೊಂಟಿದನ ಸಿಸ್ಟರಿಗೆ 5 ಮಿನಿಟ್ ಅಂತ ಹೇಳೇ ಬಂದಿದ.
ಇಲ್ರಿ ಅಲ್ರಿ ಮೇಡಮ್, ನಾವು ನೀವು ಎಲ್ಲಿ ಅಂತ ಕೇಳಿಲ್ರಿ.
ಹಾ.
ನಾವು ಹಂಗ ನೀರಿನ ಸಮಸ್ಯೆ ಐತೇನ್ರಿ ಮೇಡಮ್?
ಹಾ, ನೀರಿಂದ ಅದ ರೀ.
ನೀರು.
ಮತ್ತೆ
ನೀರಿನ ಸಮಸ್ಯೆ ಇದ್ದಿದ್ದಕ್ಕೆ ಈಗ ಮನಿಗ್ ಬಂದಿದ್ದೆ ಸರ್.
ಹೌದ್ರಿ?
ಹಾ.
ಅಯ್ಯೋ, ಮತ್ತೆ ನಿಮ್ಗೆ ಹಿಂಗಾದ್ರ ಪೇಷಂಟ್ಗಳಿಗೆಲ್ಲ ಹೆಂಗ್ರಿ ಮೇಡಮ್, ಸಿಬ್ಬಂದಿಗೆ ಹಿಂಗಾದ್ರ?
ಏನ್ ಮಾಡೋದು ಸರ್, ಮ್ಯಾಲ್ ಬಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದಕ್ ಬಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಇದ್ರಲ್ಲ ವೀಕ್ಷಕರೇ, ಇದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಹಾಗೂ ಸಂಸದ ಈ ಸಾಗರ್ ಖಂಡ್ರೆ ಅವರ ಒಂದು ಕ್ಷೇತ್ರದಲ್ಲಿ ತವರೂರಲ್ಲಿ ಇಂತಹ ಒಂದು ದುಸ್ಥಿತಿ ಇರ್ತಕ್ಕಂಥದ್ದು. ಇನ್ನಾದರೂ ಕೂಡ ಸಚಿವರು, ಸಂಸದರು ಆ ಒಂದು ಆರೋಗ್ಯ ಕೇಂದ್ರದಲ್ಲಿ ಉತ್ತಮವಾದಂಥ ಚಿಕಿತ್ಸೆ ಬಡ ರೋಗಿಗಳಿಗೆ ಸಿಗುವ ನಿಟ್ಟಿನಲ್ಲಿ ತಾವು ವೈದ್ಯರನ್ನ ನೇಮಕ ಮಾಡಿ ಅಲ್ಲಿ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ದೊರೆಯುವಂತಾಗಲಿ ಅನ್ನೋ ಒಂದು ಇಂಗಿತವನ್ನ, ಕಾಳಜಿಯನ್ನ ನಾವು ಕೂಡ ವ್ಯಕ್ತಪಡಿಸ್ತಾ ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಟೋರಿ. ಮತ್ತೊಂದು ಡಿಜಿಟಲ್ ಸ್ಟೋರಿ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.